ಯಾಣ ಕೇವ್ಗೆ ಟಾಟಾ ಬಾಯ್ ಬಾಯ್. ನಾವೀಗ ಹೋಗ್ತಾವಳು ಸಿರ್ಸಿಲಿರುವ ಸಹಸ್ರಲಿಂಗ ನೋಡಿಕೆ. ಅಂದರೆ ಅಲ್ಲಿ ಸಾವಿರ ಲಿಂಗಗಳ ಮೇಲೆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಒಳಗಡ. ಸೊ ನೋಡ್ ಯಾವ ರೀತಿ ಹುಟ್ಟದ ಹೋಗಿಬಿಟ್ಟಲ್ಲಿ. ನಾವೀಗ ಆಲ್ರೆಡಿ ಸಿರ್ಸಿ ಟೌನ್ ರೀಚ್ ಆಗೋಳು. ಸಿರ್ಸಿ ಟೌನ್ದ ಹದಿನಾಲ್ಕು ಕಿಲೋಮೀಟ್ರ್ ಹೋಗು. ಶಲ್ಮಾಲ ನದಿ ಕಣಿವೆ ಸಂರಕ್ಷಿಸಿ ಪ್ರದೇಶ ಸಹಸ್ರಲಿಂಗಕ್ಕೆ ಸ್ವಾಗತ. ಸಹಸ್ರಲಿಂಗಕ್ಕೆ ಇದೆ ಅಲ್ಲಿ ಹೋದ ಒಳಗಡೆ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು.